ಮಿಸ್ಟರ್ ತುಷಾರ್, ಏನಿದು ಮನೆಯೆಲ್ಲ ಒಳ್ಳೆ ಮದುಮಗಳಂತೆ ಶೃಂಗಾರಗೊಂಡಿದೆ. ಅಂದ ಹಾಗೆ ರಕ್ಷಿತ ಬರ್ತ್ಡೇ ಫಂಕ್ಷನ್ ಬಲು ಜೋರ.
ಜೋರು ಅಂತ ಏನಿಲ್ಲ ಕಣೋ, ಏನೋ ತಕ್ಕ ಮಟ್ಟಿಗೆ ಮಾಡಿದ್ವು. ಹಾ, ಅದಿರ್ಲಿ, ಇದ್ದಕ್ಕಿದ್ದಾಗಿ ನೀನು ನಮ್ಮ ಮನೆಗೆ ಬಂದು ನುಗ್ಗಿದಲ್ಲ, ಅದಕ್ಕೆ ಕಾರಣ ಏನಂತ ಗೊತ್ತಾಗ್ತಿಲ್ಲ.
ಕಾರಣ ಆ? ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ, ಯಾತಕ್ಕಾಗಿ ಬಂದಿದ್ದೇನೆ ಅನ್ನುವ ಸತ್ಯ ನಿಮಗೆ ಗೊತ್ತಾಗದಿರ್ಬೋದು. ಆದ್ರೆ ನೀವ್ಯಾರು, ನಿಮ್ಮ ಹಿಸ್ಟ್ರಿ ಏನೆಂಬುದು ನನಗೆ ಚೆನ್ನಾಗಿ ಗೊತ್ತು. ನಿಮ್ಮ ಮನೆಯಲ್ಲಿ ನಡೆಯುವ ಒಂದು ಶುಭ ಕಾರ್ಯಕ್ಕೆ ಮುನ್ನುಡಿ ಬರೆಯಲು ಬಂದವನಾಗಿದ್ದೇನೆ. ಹಾಗಾದ್ರೆ ನನ್ನ ಹೆಸರು ಏನು ಗೊತ್ತಾ? ವಿರಾಟ್ ಅಂತ.
ನೀನು ವಿರಾಟನಾಗಿರು ಆಗಿದ್ರು ವಿರಾಟನಾದ್ರೂ ಆಗಿರು, ನೋಡುವ ಅಂತ ಸಂಬಂಧ. ಆದ್ರೆ ನೀನು ಬಂದಿರೋ ವಿಷಯನೇ ಮಾತಾಡ್ದೆ ಏನೇನೋ ಮಾತಾಡ್ತಿದ್ಯಲ್ಲ, ಯಾಕೆ ನೀನು ಮೆಂಟಲ್ಲ? ಹಾ, ಹುಚ್ಚಾಸ್ಪತ್ರೆಯಿಂದ ತಪ್ಪಿಸ್ಕೊಂಡು ಬಂದೆ ಹೇಗೆ?
ಗೋಲ್ಡ್ ಅರ್ಜುನ್, ಗೋಲ್ಡ್. ಮನೆ ಎಂಬ ಮಾಲಿನಲ್ಲಿ ಸಹೋದರಿಯ ಹುಟ್ಟುಹಬ್ಬ ಆಚರಿಸುವ ಶುಭ ಸಂಭ್ರಮದಲ್ಲಿ ನಾನು ನಿಮ್ಮ ಮನೆಗೆ ಹೆಣ್ಣು ಕೇಳಲು ಬಂದರೆ ನೀನು ನನ್ನನ್ನು ಹುಚ್ಚನೆಂದು ತುಚ್ಛವನಾಗಿ ಮಾತಾಡಿದ್ಯಾ. ಇದರ ಪರಿಣಾಮ ನೀನು ಅನುಭವಿಸಬೇಕಾಗುತ್ತೆ ಕಣೋ. ನೀನು ವ್ಯಕ್ತವಾಗಿ ಅನುಭವಿಸಬೇಕಾಗುತ್ತೆ.
ಏ, ಏನ್ ಮಾಡ್ಕೊಡ್ತೀಯೋ ಅದೇನ್ ಮಾಡ್ತೀಯ? ಆ?
Cool down Arjun, cool down. ನಾನು ನಿಲ್ಲಿಗೆ ಯಾಕೆ ಬಂದಿದ್ದೀನಿ ಅನ್ನುವ ಸತ್ಯ ನಿಮಗೆ ಗೊತ್ತಾಗದೇ ಇರ್ಬೋದು. ಆದ್ರೆ ನಿಮ್ಮ ಸಹೋದರಿ ರಕ್ಷಿತಾಳನ್ನ
ಏನು, ನಮ್ಮ ಸಹೋದರಿ ರಕ್ಷಿತಾಳನ್ನ?
ನನ್ನ ಸ್ನೇಹಿತ ಸರ್ಪರಾಜನೊಂದಿಗೆ ಮದುವೆ ಮಾಡಿಕೊಡಲು ಹೆಣ್ಣು ಕೇಳಲು ಬಂದಿರೋ ಮಿತ್ರ, ಹೆಣ್ಣು ಕೇಳಲು ಬಂದಿರುವ.
ಮುಚ್ಚ ಬಾಯಿ ನಾಯಿ. ಏನ್ ಬೊಗಳ್ತಾ ಇದ್ಯಾ? ಆ, ಏನ್ ಬೊಗಳ್ತಾ ಇದ್ಯಾ? ಅರಮನೆಯಲ್ಲಿ ಸಾಕಿ ಬೆಳೆಸಿದ ನನ್ನ ತಂಗಿಯನ್ನ ಆ ನಿನ್ನ ಲುಚ್ಚ ಲೋಪ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡ್ಬೇಕಾ? ಅದು ಸಾಧ್ಯವಿಲ್ಲ ಕಣ, ಸಾಧ್ಯವಿಲ್ಲ.
ಯಾಕೆ ಸಾಧ್ಯವಿಲ್ಲ? ಯಾಕೆ ಸಾಧ್ಯವಿಲ್ಲ? ನನ್ನ ಸ್ನೇಹಿತ ಸರ್ಪರಾಜನಿಗೆ ಈ ಹತ್ತು ಹಳ್ಳಿಯ ಜನರ ಘನತೆ ಗೌರವ ಕೊಡುತ್ತಾರೆ. ಅವನಿಗೆ ಅವನಿಗೆ ಹೆದರಿ ಗದ್ದು ಗಾಂಭೀರ್ಯ ಭಯ ಬೀಳ್ತಾರೆ. ಹೀಗಿರುವಾಗ ನಿಮ್ಮ ತಂಗಿ ರಕ್ಷಿತಾಳನ್ನು ಅವಳಿಗೆ ಮದುವೆ ಮಾಡಿ ಕೊಟ್ಟರೆ ಸರಿ, ಇಲ್ಲವಾದರೆ
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಏನ್ ಮಾಡ್ತೀಯೋ? ಏನ್ ಮಾಡ್ತೀಯ? ಆ?
ನನ್ನ ತಂಗಿ ಅಂದ್ರೆ ಯಾರು ಅಂತ ತಿಳ್ಕೊಂಡಿದ್ಯಾ? ಅಂದದ ಅರಮನೆಯಲ್ಲಿ ರಾಜಕುಮಾರಿ ತರ ಬೆಳೆದಿದ್ದಾಳೆ ಕಣವಳು, ರಾಜಕುಮಾರಿ ತರ ಬೆಳೆದಿದ್ದಾಳೆ. ಅಂತವಳನ್ನ ರಾಜ ವೈಭವದ ರಾಜಕುಮಾರನಂತಿರುವ ವರ್ಣಿಗೆ ಕೊಟ್ಟು ಮದುವೆ ಮಾಡ್ತೀನಿ ಹೊರತು ನಿನ್ನಂತ ನಿನ್ನ ಸ್ನೇಹಿತನಂತ ಕುರುಕು ನನ್ನ ಮಗನಿಗಲ್ಲ. ಹೋಗಿ ಹೇಳು ಅವನಿಗೆ.
ಎಸ್, ಅದು ಸಾಧ್ಯವಾಗದಿದ್ದರೆ ನನ್ನ ತಂಗಿ ಸುಖ ಶಾಂತಿಗೋಸ್ಕರ ಬಡವನಾದರೂ ಸಮಾಜ ಒಳ್ಳೆಯ ಗುಣ ನಡೆದು ಬಂದಿರುವ ಗುಣವಂತ ನುಡಿತಂದು ನನ್ನ ಸಂಪೂರ್ಣ ಆಸ್ತಿಯನ್ನು ಅವನ ಹೆಸರಿಗೆ ಬರೆದುಕೊಟ್ಟು ಅಂತವನ ಪಾದದಲ್ಲಿ ಕನ್ಯಾದಾನ ಮಾಡ್ತಲೇ ಹೊರತು ಹೋಯ್ ನಿನ್ನಂತ ಚೂರಿ ಕಣನಾಯಕನಂದ್ರೆ ನನ್ನಂತ ಸ್ನೇಹಿತನ ಕೊಟ್ಟು ಮೊದಲ ಬಡ ಮಾಡಲಾರ ಕಣೋ, ಬಡ ಕೊಡಲಾರೆ.
ಇದು ಸತ್ಯ ಅಣ್ಣ, ಇದು ಸತ್ಯ. ಏ ಲೋಪ, ಆ ನಿನ್ನ ಸ್ನೇಹಿತನಿಗೆ ಹೋಗಿ ಹೇಳು, ನಾವು ನನ್ನ ತಂಗಿಯನ್ನ ಅವನಿಗೆ ಕೊಡಲ್ಲ ಅಂತ ಹೇಳು. ಆವಾಗ ಅವಾಗ ಅದೇನ್ ಬಂದು ಕಿತ್ತಾಕ್ತಾನೋ ನಾನು ನೋಡ್ತೇನೆ.
ಅರ್ಜುನ್ ಪ್ರಸಾದ್, ಕಳೆದು ಹೋದ ಮಾನ ಕಾಪಾಡಿಕೊಡಲು ನಿನ್ನ ನನ್ನ ಸ್ನೇಹಿತ ಸರ್ಪರಾಜನಿಗೆ ಹೆಣ್ಣು ಕೇಳಲು ಬಂದರೆ ನೀವಿಬ್ಬರು ಸೇರಿ ಅವನಿಗೆ ಅವಮಾನ ಮಾಡಿದ್ದೀರಾ, ನನ್ನನ್ನು ಹುಚ್ಚರೆಂದು ತುಚ್ಛವಾಗಿ ಕೊಂದಿದ್ದೀರಾ. ಇದರ ಪರಿಣಾಮ ನೀವಿಬ್ಬರು ಎದುರಿಸಬೇಕಾಗಿದ್ದ ತುಂಬಾ ಕೆಟ್ಟದಾಗಿರುತ್ತೆ.
ಏ! ಏನು ಮಾಡ್ತೀನಿ ಅಂತ ನಾನು ನೋಡ್ತೀನಿ. ಹಾ ಅರ್ಜುನ್, ನೀನೇಕೆ ಸುಮ್ಮನೆ ಕ್ಯಾನ್ಸಲ್ ಮಾಡ್ಕೊಡ್ತೀಯ? ನೋಡು, ಪೊಗಡು ನಾಯಿ ಯಾವತ್ತೂ ಕೊಚ್ಚಿದಿಲ್ಲ ಕಣೋ, ಯಾವತ್ತೂ ಕೊಚ್ಚಿದಿಲ್ಲ. ನೀನು ಹೋಗಿ ನಿನ್ನ ಕೆಲಸ ನೋಡ್ತಾ ನಡೆ.
ಆಯ್ತಣ್ಣ.
ಅರ್ಜುನ್, ಪ್ರಶಾಂತ್, ಚೆನ್ನಾಗಿದ್ದೀರಲ್ಲಪ್ಪ?
ಯಾರ ಮುಂದೆ ಹೋಗುದಾ?
ಅಂದ ಹಾಗೆ ನೀನು ಯಾವಾಗ ಬಂದೆ ಬೆಳಗಾವಿಯಿಂದ?
ಅಣ್ಣಂದು ಇದಂತೆ ವಿಡಿಯೋ ಮಾಡ್ಬೇಕಂತೆ. ಅಣ್ಣಂದು ಇದಂತೆ ವಿಡಿಯೋ ಮಾಡ್ಬೇಕಂತೆ.
ಈ